Hello, welcome back to my new vlog. Yes, ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ತುಂಬ ಜನ ಪ್ರತಿದಿನ ವಿಚಾರಿಸ್ತೀರ ಗೈಸ್. ನಾನು ಎಷ್ಟೋ ದಿನ ಆಯ್ತೇನೋ ಕೇಳಿ ಒಂದೇ ದಿನ ಗ್ಯಾಪ್ ಆಗೋದು. ಆ್ಯಕ್ಚುಲಿ ನನ್ನ ವಿಡಿಯೋ ಒಂದು ದಿನಕ್ಕೆ ನೀವು ಎಷ್ಟು ಪ್ರೀತಿ ಕೊಡ್ತೀರಾ, ಹೇಗಿದ್ದೀರಾ, ಗೊಂಬೆ ಹೇಗಿದ್ದಾಳೆ, ಅಪ್ಪು ಹೇಗಿದ್ದಾರೆ, ಅಣ್ಣ ಹೇಗಿದ್ದಾರೆ ಅಂತ ಕೇಳ್ತಾನೆ ಇರ್ತೀರಾ. ಸೊ ಸೂಪರಾಗಿದ್ದೀವಿ, ನೀವೆಲ್ಲ ಹೇಗಿದ್ದೀರಾ? ಆ್ಯಂಡ್ ಇವತ್ತು ಫುಲ್ ಖುಷಿ ಖುಷಿಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ರಜಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ ಇವತ್ತು. ಸೊ ನಮ್ಮನೆ ಫುಲ್ಲು ಖಾಲಿ ಖಾಲಿ ಇತ್ತಲ್ವಾ, ಇವಾಗೆಲ್ಲ ಫಿಲ್ ಆಗ್ತಾ ಇದೆ. ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ನಮ್ಮ ದೊಡ್ಡಮ್ಮ, ನಮ್ಮ ಮಮ್ಮಿ ಮಾಮ, ಸೋನು ಯಶು ಎಲ್ಲಿ ಬರಲೇ ಇಲ್ಲ ಅವು ಅಂತಿದ್ರಲ್ಲ, ಸೊ ಬರ್ತಾ ಇದ್ದಾರೆ. ಆ್ಯಂಡ್ ಅಪ್ಪು ಕೂಡ ಸಂಡೇ ಊರಿಗೆ ಹೋಗ್ತಾನಲ್ಲ, ಸಂಡೇ ಅಲ್ಲ, ಸಂಡೇ ಊರಿಗೆ ಹೋಗ್ತಾನೆ. ನಮ್ಮ ಮಮ್ಮಿ ಹುಷಾರಿಲ್ಲ. ಸೊ ಅದಕ್ಕೆ ಇಲ್ಲಿ ನಮ್ಮ ಗೊಂಬೆಗೆ ಅಲರ್ಜಿ, ಎನರ್ಜಿ ಅಲ್ಲ, ಅದು ಅಲರ್ಜಿ ಆಗಿದೆ ಅಂತ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ. ಸೊ ಅದು ಫೀವರ್ಗೆ ಕನ್ವರ್ಟ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಮಕ್ಕಳಿರತ್ತೋ ಬೇಡ, ಸುಮ್ಮನೆ ಇನ್ಫೆಕ್ಷನ್ ಆಗುತ್ತೆ ಮತ್ತು ನನಗೂ ಹರಡುತ್ತೆ ಅಂದ್ಬಿಟ್ಟು. ಸೊ ಅವರು ಒಬ್ಬರು ಸಂಡೇ ಬರ್ತಾರೆ, ಇಲ್ಲ ನೋಡಬೇಕು, ಹುಷಾರಾದರೆ ಬೇಗನೆ ಬಂದು ಉಳ್ಕೊಂಡು ಅಪ್ಪನ ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ಅವರು ಇವಾಗ ಸಿಟಿನಲ್ಲಿ ಬಸ್ ಹತ್ತಿದಾರಂತೆ. ಸೊ ಬಂದು ಕಾಲ್ ಮಾಡಿ ಪ್ರಮೋದ್ ಅವ್ರು ಬರ್ತಾರೆ ಅಂತ ಹೇಳಿದ್ದೀನಿ. ಸೊ ಅವ್ರು ಬಂದು ಕಾಲ್ ಮಾಡಿದ ತಕ್ಷಣ ಪ್ರಮೋದ್ ಅವ್ರು ಹೋಗಿ ಪಿಕ್ ಮಾಡಿಕೊಂಡು ಕರ್ಕೊಂಡು ಬರ್ತಾರೆ. ಸೊ ಅವ್ರಿಗೋಸ್ಕರ ನಾನು ಏನೆಲ್ಲ ಪ್ರಿಪೇರ್ ಮಾಡಿದ್ದೀನಿ ಅಂದರೆ, ಅವರು ನಾನ್ ವೆಜ್ ತರ್ತಾ ಇದ್ದಾರೆ, ತಲಕಾಲು ಏನೇನು ತರ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಸೊ ಮಾಮ ಹೇಳಿದ್ದು ತಲಕಾಲು ಒಂದೇ, ನೋಡೋಣ ಏನೇನು ತರ್ತಾರೆ ಅಂದ್ಬಿಟ್ಟು ತೋರಿಸ್ತೀನಿ. ನಾನು ಅವ್ರಿಗೆ ಮಧ್ಯಾಹ್ನಕ್ಕೆ ಅಡುಗೆ ಪ್ರಿಪ್ರೇಷನ್ ಮಾಡಿರೋದು ತಿಳಿ ಸಾಂಬಾರು, ಅನ್ನ ಮತ್ತು ಚಿಕನ್ ಕಬಾಬ್ನ ಮಾಡಿದ್ದೀನಿ. ಲಾಸ್ಟ್ ಟೈಮು ಶೋಭಾ ಹೇಳ್ಕೊಟ್ಟಿದ್ಲಲ್ಲ, ಸಖತ್ತಾಗಿ ಬಂದಿತ್ತು ಗೈಸ್, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಅದನ್ನು ನಮ್ಮ ಮಾಮವ್ರಿಗೆಲ್ಲ, ನಮ್ಮ ದೊಡ್ಡಮ್ಮಂಗೆ, ನಮ್ಮ ಅಕ್ಕಂಗೆಲ್ಲ ತಿನ್ನಿಸಿ ಹೇಗಿದೆ ಅಂತ ಕೇಳೋಣ ಅಂತ. ನಮ್ಮ ಸೋನು ಯಶುಗಂತೂ ನಾನ್ ವೆಜ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಅಪ್ಪಗೂ ಇವಾಗ ಇವಾಗ ಯಾಕೋ ನಾನ್ ವೆಜ್ ಇಷ್ಟ ಆಗ್ತಾಯಿದೆ. ಯಾವಾಗಲೂ ವಾರಕ್ಕೆ ಎರಡು ಸಲ, ಎರಡು ಸಲ ಅಲ್ಲ, ಇವತ್ತು ಒಂದಿನ ಗ್ಯಾಪ್ ಅಂದರೆ ನಾಳೆ ಕೇಳ್ತಾ ಇರ್ತಾನಲ್ಲ ರೀ.
ಬಾಣಂತಿ ಮನೇಲಿ ಇರಲೇಬೇಕಲ್ಲ.
24 hours, 24x7 days ಅವ್ನಿಗಿರಬೇಕು, ಆ ಥರ ಆಗ್ಬಿಟ್ಟಿದೆ ಅವನಿಗೆ. ಸೊ ಇವಾಗ ಏನೇನು ಮಾಡಿದ್ದೀನಿ ತೋರಿಸ್ತೀನಿ ಬನ್ನಿ. ಇನ್ನೇನು ಅರ್ಧ ಗಂಟೆನಲ್ಲಿ. ಏ ಹೇಳ್ಬೇಡಪ್ಪ, ಅದು ಸುಮ್ಮನಿರು. ಗೈಸ್, ಇದನ್ನು ಈ ವ್ಲಾಗು
ಈ ವ್ಲಾಗಲ್ಲಿ ಬರಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ.
ಈ ವ್ಲಾಗಲ್ಲೇ ಮಾಡೋಣ.
ಬೇಡ ಬೇಡ, ಇವತ್ತು ಪಾಪ ನಾನ್ ವೆಜ್ ತಿಂದವರೇ ಬೇಡ.
ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಜೋಲೋ ಚಿಪ್ಸ್ನ ನಮ್ಮ ಮಾಮ ಅವ್ರಿಗೆ ತಿನ್ನಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಯಾವ ಥರ ತಿನ್ನಿಸ್ತೀನಿ ಏನು ಅಂತ ನಾನು ಏನೂ ಹೇಳಲ್ಲ. ಸೊ ಈ ವ್ಲಾಗ್ನ I think ನೋಡಿಬಿಡ್ತಾರೇನೋ ಅವರು ಅಂತ. ಸೊ ಅದಕ್ಕೋಸ್ಕರ ಅದು ಹೇಗೆ ಏನು ಎತ್ತ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಎಂಜಾಯ್ ಮಾಡಿ ಆ ವ್ಲಾಗ್ನ ನೋಡಿಕೊಂಡು. ಸೊ ಆರ್ಡರ್ ಮಾಡಿದೆ ನಾನು ಚಿಪ್ಸ್ನ, ಇವತ್ತು ಬರುತ್ತೆ, ಇವತ್ತು ರಿಸೀವ್ ಆಗುತ್ತೆ, ತೊಗೊಬೇಕು. 258 ರುಪೀಸ್ ಏನೋ ಇತ್ತು.
ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೀನಿ.
ಮಕ್ಕಳು ತಿನ್ನಂಗಿಲ್ಲ ಅಪ್ಪು.
ನೀವು ತಿನ್ನಂಗಿಲ್ಲ, ನೀನು ಸೋನು ಯಶು ತಿನ್ನಂಗಿಲ್ಲ. ಹ್ಯಾಪಿನ ಅವ್ರು ಬರ್ತಾ ಇರುತ್ತೆ.
ನಾನು
ಇವಾಗ ಅವರು ಇಲ್ಲಿ ಬರ್ತಾ ಇದಾರೆ. ಛೀ, ಮುಖಕ್ಕೆ ಹೋಗ್ಬಿಟ್ಟು. ಈಗ ಅವ್ರು ಇಲ್ಲಿ ಬರ್ತಾ ಇದ್ದಾರಲ್ವಾ, ಕೂತ್ಬಿಡು. ಅವ್ರು ಇಲ್ಲಿ ಬರ್ತಾ ಇದ್ದಾರಲ್ವಾ, ನೀನು ರಾಧಮ್ಮ ಅವ್ರ ಊರಿಗೆ ಹೋಯ್ತೀಯಲ್ಲ, ಏನು ಮಾಡ್ತೀಯಾ? ಹೋಯ್ತೀಯಾ?
ನಾನು
ನಿಂಗೆ ಯಶು ಸೋನು ಇಷ್ಟ ಅಲ್ಲ? ಇಲ್ಲಿರ್ತೀಯಾ, ರಾಧಮ್ಮ ಅವ್ರ ಊರಿಗೆ ಹೋಯ್ತೀಯಾ?
ಇಲ್ಲ ಇರ್ತೀನಿ.
ಈ ನಾಟಕ ಆಡ್ಬೇಡ, ನಡಿ. ನಮ್ಮ ಮಮ್ಮಿ ನಮ್ಮ ಡ್ಯಾಡಿ ಬಂದಮೇಲೆ ಗೈಸ್ ಇವ್ನು ಚೇಂಜ್ ಆಗ್ಬಿಡ್ತಾನೆ, ಅವನ ಮಾತು ಕೇಳಬೇಡಿ. ಇವಾಗ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಓಪನ್ ಮಾಡಿ ಇದು ಟವಲ್ ತೆಗಿ. ಎಸ್ ಗೈಸ್, ನೋಡಿ, ತಿಳಿ ಸಾಂಬಾರು ನಿಜವಾಗ್ಲೂ ಸಖತ್ತಾಗುತ್ತೆ ಗೊತ್ತಾ ಪಮ್ಮಿ?
ಹೌದಾ?
ಟೇಸ್ಟು ತಿನ್ನೋಡು ಅಂತಿದ್ದಂಗೆ ಪ್ರಮೋದ್ ಇಟ್ಕೊತಾನೆ.
ಬರೀ ನೀರೇ ಕಾಣ್ತಿತ್ತು ಮೇಲೆ.
ಅಲ್ಲ, ಏನು ತಿಳಿ ಸಾಂಬಾರು ಹಂಗೆಲ್ಲಮ್ಮ ಬರುತ್ತೆ. ಅಲ್ಲ, ತುಂಬ ಚೆನ್ನಾಗಿ ಬಂದಿದೆ ಇವತ್ತು.
ಚೆನ್ನಾಗಿ.
ಆ್ಯಂಡ್ ಇಲ್ಲಿ ಕಬಾಬ್. ಆ್ಯಕ್ಚುಲಿ ಇವತ್ತು ಎರಡು ವಿಡಿಯೋ ಶುರು ಮಾಡಿದ್ದೀನಿ ನಾನು. ಬೆಳಗ್ಗೆ ಚಪಾತಿ ನಿಮಗೆ ತೋರಿಸ್ದೆ, ಅದು ವಿಡಿಯೋ ಎಂಡ್ ಮಾಡಿದೆ ನಾನು. ಇದು ನಮ್ಮ ಮಚ್ಚ ಹೇಳ್ಕೊಟ್ಟಿರುವಂಥ ಚಿಕನ್ ಕಬಾಬ್. ಪ್ರಮೋದ್ ಅವರು ಕರ್ಕೊಂಬರಕ್ಕೆ ಹೊರಡ್ತಾರಲ್ವ, ಸೊ ಆವಾಗ ನಾನು ಇದನ್ನು ಬೇಯಿಸೋಕ್ಕೆ ಶುರು ಮಾಡ್ತೀನಿ.
ಇದು ಮೊಳಕೆ ಕಾಳು.
ನನಗೋಸ್ಕರ ನಮ್ಮ ಹಸ್ಬೆಂಡ್ ಏನು ಮಾಡಿದ್ದಾರೆ ಗೊತ್ತಾ ಗೈಸ್? ನಾನು ಆ್ಯಕ್ಚುಲಿ ಏನು ಗೊತ್ತಾ, 30 ರುಪೀಸ್ 30 ರುಪೀಸ್ ಕೊಟ್ಟು 90 ರುಪೀಸ್ ಅಲ್ವಾ? ಹೆಸರು ಕಾಳು 30 ರುಪೀಸು ಒಂದು ಇಷ್ಟು ಕೊಡ್ತಾರಷ್ಟೇ.
ಹುರುಳಿ.
ಹುರುಳಿಕಾಳು ಒಂದಿಷ್ಟು 30 ರುಪೀಸ್, ಅದನ್ನು ಕಡಲೆಕಾಳು, ಇವು ಮೂರು 90 ರುಪೀಸ್ ಕೊಟ್ಟು ತರಿಸ್ತಾ ಇದೆ ನಾನು ತಿನ್ನೋಕ್ಕೋಸ್ಕರ.
ಕಡಲೆಕಾಳು.
ನಂಗೆ ಸಿಕ್ಕಾಪಟ್ಟೆ ಇಷ್ಟ ಮೊಳಕೆ ಕಾಳು ಅಂದರೆ. ಅದಕ್ಕೆ ನನಗೋಸ್ಕರ ಆರ್ಡ್ರ್ ಮಾಡಬೇಡ ಅಂದ್ಬಿಟ್ಟು ಇದೆಲ್ಲ ಉನಿ ಹಾಕಿ ತೊಳೆದು ಮೊಳಕೆನ ಕಟ್ಟಿದ್ದಾರೆ.
ನಾಳೆಗೆ ಬರುತ್ತೆ. ನೆನ್ನೆ ಕಟ್ಟಿದಾರಲ್ವಾ, ನಾಳೆ.
ಅದಾ? ನಮ್ಮ ನಯನಕ್ಕ ಮಾಡ್ತಾಳೆ ಗೈಸ್, don't worry. ಆಮೇಲೆ ಬೈಕೋಬಿಡಿ ಗೈಸ್. ಲಾಸ್ಟ್ ಇಯರು ಅವಕ್ಕನ ಕೈಲಿ ಕೆಲಸ ಮಾಡಿಸ್ತೀರಾ ಅದು ಇದು ಅಂತಿದ್ರಿ. ಬಟ್ ಅವಳು ಸಪೋರ್ಟಿವ್ ಆಗಿದ್ದಾಳೆ, ತುಂಬ ಹೆಲ್ಪ್ ಮಾಡ್ತಾಳೆ ಕೆಲಸದಲ್ಲೆಲ್ಲ ಅಲ್ವಾ ರೀ? ನಮ್ಮಕ್ಕ ನಮ್ಮ ಮನೇಲಿ ಮಾಡಿದೆ, ಇನ್ಯಾರ ಮನೇಲಿ ಮಾಡ್ತಾಳೆ ಅಲ್ವಾ ರೀ?
ಅಷ್ಟೆ. ಅದಂತೂ ಇವಾಗಂತೂ ಬಾಣಂತಿ ಮನೆ ಮಾಡಲೇ.
ಹೌದು, ಅವಳು ಮಾಡೇ ಮಾಡ್ತಾಳೆ.
ಅವಾಗೇನೋ ಒಂದು ಸ್ವಲ್ಪ ಕದ್ಬಿಡೋರು, ಏ ಏ ಆಗಲ್ಲ ಸುಮ್ಮನೆ.
ಆಗಲ್ಲ ಅಂದ್ಬಿಡೋಳು. ಇವಾಗ ಅನ್ನಲ್ಲ, ಆಗಲೇ ಅಂತ ಇದ್ಲು, ನಾನು ಮಾಡ್ತೀನಿ ಸುಮ್ಮನಿರು ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಾನು ಲಗೇಜ್ ಸಮೇತ ಬಂದ್ಬಿಡು, ಮತ್ತೆ ಹೋಗ್ಬಾರ್ದು ಹಾಗೆ ಅಂತ. ಯಾಕೋ ಪಿಲ್ಗುಡ್ತಿದ್ಯಾ ಏನೋ?
ನಮ್ಮ ಫ್ರೆಂಡ್ಸ್ ಮನೆಗೆ ಹೋಯ್ತವ್ರೆ ಐತಿಲ್ವಾ?
ಇಲ್ಲಿ ಬಿಡು.
ಹೋಗ್ಲಿ ಬಿಡು, ಅವ್ರು ಏನಾರು ಮಾಡ್ಕೊಳ್ಳಿ, ಬೇರೆಯವ್ರ ಚಿಂತೆ ಯಾಕೆ ನಾವು? ಪರರ ಚಿಂತೆ ಬೇಡ, ನಮ್ಮನೆ ನಾವು ನೋಡ್ಕೋಬೇಕು.
ಬೇಕಾ ನೀರು?
ಬೇರೆಯವ್ರ ಮನೆ ಸುದ್ದಿ, ಬೇರೆಯವ್ರ ಮನೆ ಬಗ್ಗೆ ಮಾತಾಡೋದು ನಮ್ಗೆ ಏನಕ್ಕೆ? ನಮ್ಮ ಮನೇಲಿ ಮಾತ್ರ ನೋಡ್ಕೋಬೇಕು. ಏನಂತೀರ ರೀ?
ಅದಂತೂ 100%.
ಹಾಂ.
ಫ್ರೀ ಇರುತ್ತೆ, ಬೇರೆಯವರು ನಮ್ಗೆ ಏನಕ್ಕೆ?
ಹೌದು, thank you. Chinni, ice cream ತಗೋಬಾ ಲಕ್ಕಿಗೆ, ವೆನಿಲ್ಲ ಅಂತ. ಮತ್ತು ಇನ್ನೊಂದು ಪೇಡ ತಗೋ, ನಂದಿನಿ ಪೇಡ. ಚಿಕ್ಕದು ತೊಗೊಂಬ, ಅದನ್ನೇ ತಿನ್ನಲಿ ಅವನು.
ಗೊತ್ತು, ಬೇಡ ಅಂತಿದ್ದಾನಂತ.
ಹಾಂ, ಪೇಡ ತಿಂತಾನೆ. ಮತ್ತು ಇದು ಏನೋ ವೆನಿಲಾ ಐಸ್ ಕ್ರೀಮ್. ನನ್ನ ಮನೆ ಮುಂದೆ ನಾಯಿ ಇದೆಯಲ್ಲ ಗೈಸ್, ಅವನು ಏನಂದರೆ ನನ್ನ ಥರ ಚೂಸಿ ತಿನ್ನೋದ್ರಲ್ಲಿ. ಹಾಗೆ ಅವನಿಗೆ ಪೇಡ ಮತ್ತು ಐಸ್ ಕ್ರೀಮ್ ಥರ ಕೇಳ್ತಾ ಇದ್ದೀನಿ. ವೆನಿಲಾ ಫ್ಲೇವರ್ ತಗೊಂಬ, ಇನ್ನು ಬೇರೆದೆಲ್ಲ ಮಾಮೂಲಿ ಫ್ಲೇವರ್ ನಾವು ತಿಂತೀವಲ್ಲ ಅದು ತೊಗೊಂಬನ್ನಿ. ಅಲ್ಲಿ ಮೂಲೆಗೆ ಇಟ್ಬಿಡಿ. ಹ್ಞೂ, ಬಾಯಪ್ಪು. ಇವಾಗ ಬಂದಿದ್ದಾರೆ ನಮ್ಮ ಮಾಮ ಅವರು, ಅದಕ್ಕೆ ಪ್ರಮೋದ್ ಅವ್ರು ಕರ್ಕೊಬರಕ್ಕೆ ಹೋಗ್ತಿದ್ದಾರೆ. ಸೊ ಅಷ್ಟರಲ್ಲಿ ನಾನು ಕಬಾಬ್ನ ಬೇಯಿಸ್ಬೇಕು. ಸುಡ್ತಿದ್ಯೇನೋ? AC on ಮಾಡ್ಕೊಳ್ಳಿ ಚಿನ್ನಿ, AC on ಮಾಡಮ್ಮ. ಜುರ್ರನ್ನು ಚಿನ್ನಿ, ಜುರ್ರ್. ಬಾಯ್. ಏನೆಲ್ಲದ್ಲು? ಗೈಸ್, ಫೈನಲಿ ಬಂದರು ನೋಡಿ.
ತಿನ್ನಪ್ಪ, ಕಲ್ಸ್ಕೊ.
ಅವಳು ಹುಟ್ಟಾಗ ಬಂದಿದ್ದು ಗೈಸ್, ಇವಾಗ ಬಂದವ್ರೆ. ಇವಾಗ ಮಾತಾಡಿ ಮಾಮ, ಮಾತಾಡಿ ಈಗ. ಇಲ್ಲಿ ನಿಮ್ಮ ಅಕ್ಕ, ಇಲ್ಲಿ ನಿಮ್ಮ ಅಕ್ಕನ ಜೊತೆ ಮಾತಾಡ್ತಾ ಅಲ್ವಾ ಅಂದ್ರಲ್ಲ, ಇಲ್ಲಿ ನಿಮ್ಮ ಅಕ್ಕ. ತಿರ್ಗಮ್ಮ ಈ ಕಡೆ. ನೈಟಿ ಕೊಡ್ಲಾ? ಬೇಡವಾ? ದೊಡ್ಡಮ್ಮ, ಫಿಲ್ಟ್ರು ಅಲ್ಲೇ ಇದೆಯಲ್ಲ. ಸನಸೆ ಆಯ್.
ಅದು ಇದು.
ದೊಡ್ಡವನಾಗ್ಬಿಟ್ಟಾನೆ ಒಂಚೂರು ನಮ್ಮ ಸೋನು.
ಫಿಲ್ಟರ್ ಆಗ್ಬಿಟ್ಟು ಹೋಯ್ತಾರೆ.
ಇವಾಗ ಕಂಡಿಡಿಬೋದು ಇವನು ದೊಡ್ಡವನು, ಇವನು ಚಿಕ್ಕವನು ಅಂತ. ಇಲ್ಲಿ ನಮ್ಮ ದೊಡ್ಡಮ್ಮ ಹೇಳ್ತಾರೆ, ಅದೇನೋ ಬನ್ನಮ್ಮನ ಹಬ್ಬ ಇದೆ, ನೀನು ವೀಡಿಯೋ ಮಾಡಿ ಹಾಕಿಲ್ಲ, ನಡಿ ಬಾ ಬಾ ಅಂತ, ವೀಡಿಯೋಗೋಸ್ಕರ ಬಾ ಬಾ ಅಂತೈತೆ. ನಾನೆಲ್ಲ ಕಿವಿ ಚುಚ್ಚಿಲ್ಲ, ಬರಲ್ಲ ಅಂತ, ಅಷ್ಟೊಂದು ಚುಚ್ಬಿಡು ಅಂತಾರೆ. ಇಲ್ಲ. ಏನು ತಂದಿದ್ದಾರೆ ನೋಡಿ, ತಲೆ ಕಾಲು. ಏನ?
ಗೈಸ್, ನಮ್ಮ ಅಕ್ಕ, ನನ್ನ ದೊಡ್ಡಮ್ಮ ಅಡುಗೆ ಮಾಡ್ಕೊಡ್ತಾರೆ ನನಗೆ ನೋಡಿ. ಕಲ್ ಕಲ್ ವಾ ದೊಡ್ಡಮ್ಮ, ಇದೇನು ಇದರಲ್ಲಿ? ಇದ್ರ ಕೂಗ್ತದ? ಕೂಗ್ತದ?
ಹಾಂ.
ಹೌದಾ?
ಅರ್ಶಿನ ಈರುಳ್ಳಿ ಬೇಯಿಸ್ಬಿಟ್ಟು ಪಾತ್ರೆಗೆ ಹಾಕ್ತಾರೆ.
ಎರಡು ಕುಕ್ಕರ್ಗೆ ಹಾಕಿದ್ರೆ ಆಗೋದು.
ಮಸಾಲ ಅರ್ಧ ಹಾಕ್ಬೇಕಂತ.
ಹೌದಾ? ಇವರು ಕೊಬ್ಬರಿ ತುರ್ಕೊಡ್ತಾ ಇದ್ರೆ ನನಗೆ ಕಾಯಿ ಯೂಸ್ ಮಾಡಲ್ಲಲ್ವಾ, ಅದಕ್ಕೆ. ಹೇ ಸೋನು, ವೀಡಿಯೋ ಮಾಡ್ತಾ ಇದ್ದೀನಿ. ಕಾಯಲ್ಲಿ ಅಡುಗೆ ಮಾಡಲ್ವಲ್ಲ, ಅದಕ್ಕೆ ಕೊಬ್ಬರಿ ತುರ್ಕೊಡ್ತಾವಳೆ. ಈ ತುಂಡ್ರು ನೋಡಿ ಇಲ್ಲಿ, ಇದೊಂದು ಎಷ್ಟು ಚಿಕ್ಕ ಪಾಪು, ಎಷ್ಟು ಚೆನ್ನಾಗಿ ಆಟಾಡ್ತೈತೆ. ಅಲ್ಲಲ್ಲಲ್ಲಲ್ಲಲ್ಲೇ ಅಲ್ಲಲ್ಲಲ್ಲಲ್ಲಲ್ಲೇ.
ಒಂದೇ ಖಾಲಿ ಇರ್ತದೆ.
ಇಲ್ಲಿ ನೋಡಿ, ಇವೆರಡು ಒಂದೇ ಥರ ಅವೆ ಫೇಸ್ ಕಟ್ಟು, ಕೋಲ್ ಕೋಲ್ ಮುಖ ಅಲ್ವ ಇಬ್ರಿಗೂ?
ಇಲ್ಲ, ಒಂದು ಸ್ವಲ್ಪ ಮುಖ ಎಲ್ಲ ಹಿಡ್ದೈತೆ ಅವನು.
ಹೌದಾ? ಇವರಿಬ್ರು ಕರ್ಕೊಂಡೋದ್ರೆ ಅಣ್ಣ ತಮ್ಮ ಅಂದ್ರೆ ನಂಬ್ತಾರೆ ಅಲ್ವಾ?
ಏ ಸೋನು, ಯಶು.
ಇದೊಂದು ಚಿಕ್ಕ ಇದು. ನನ್ನ ಮಗಳು ಒಳಗಡೆ ಮಲಗಿದಾಳೆ.
ಒಂದೇ ನೀನು.
ಇಲ್ಲ, ಚಿಕ್ಕ ಬಾಟ್ಲ ಆಗ್ಬೇಕು, ಇದು ಉದ್ದ ಆಯ್ತು.
ನಂದು ನಿಂದು.
ನಿಂದು.
ಹಾಂ.
ನಾನ್ ದುಡ್ಡು ಏನ್ ಮಾಡ್ತೀಯ ಎಸ್.
ಹಾಂ ಹಾಂ.
ಎತ್ಕೊಬೇಡ.
ಇವನು ಟಾಪರು ಟಾಪರು.
ಈ ಸಲ ನಾನು ಪಕ್ಕ ಕುಡಿಸ್ತೀನಿ, 100% ಕುಡಿಸ್ತೀನಿ.
ಅವನು. ಹಾಂ, ಅವನಿಷ್ಟ ಬಂದಂಗೆ ಅವನದು. ಹಾಂ, ಜಸ್ಟ್ ಮಿಸ್.
ವಿಡಿಯೋ ಮಾಡ್ತಾ ಇದ್ದಾರೆ.
ಯಾರು ಕಂಡುಹಿಡಿತಾರೆ ಬಿಡ್ತಾರೆ ದೊಡಮ್ಮ?
ನೀನು.
ಕಂಡುಹಿಡಿತಾರೆ. ಏ, ಯಾಕೆ ಹೇಳ್ದೆ? ಮಾಮ ಮಾತಾಡ್ತಾ ಇದ್ರು, ಸೈಲೆಂಟ್ ಆಗ್ಬಿಟ್ರು. ಎಸ್ ಗೈಸ್, ವಿಡಿಯೋನ ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ. ನಾನು ಒಂದು ಗೀದು ವಿಡಿಯೋ ಹಾಕಿದಾಗ ಆ ವಿಡಿಯೋ ಚೆನ್ನಾಗಿ ಬಂದಿಲ್ಲ, ಫುಲ್ಲು ಡಾರ್ಕಾಗಿ ಬಂದಿದೆ, ನೆಕ್ ಆಗಿರ್ಬೋದು, ಫೇಸ್ ಆಗಿರ್ಬೋದು ಎಲ್ಲ ಅಂತ ಕಮೆಂಟ್ ಮಾಡಿದ್ರಿ. ನಾನು ನೋಡಿದೆ ಆ್ಯಕ್ಚುಲಿ. ಸೊ ಅದು ಎಡಿಟ್ ಮಾಡುವಾಗಲೇ ಏನಕ್ಕೆ ಆ ಥರ ಬಂತು ಅಂತ ನನಗೂ ಅರ್ಥ ಆಗಲಿಲ್ಲ. ಸೊ ಒಂಥರ ಚೆನ್ನಾಗೇ ಬರಲಿಲ್ಲ ಅದು ವಿಡಿಯೋ, ನನಗೆ ಬೇಜಾರಾಯಿತು. ಸೊ ಏನು ಮಾಡೋಕ್ಕಾಗಲ್ಲ, ಆ ವಿಡಿಯೋ ಮಾಡಿದ್ದೀವಿ, ಹೆಂಗೆ ಬಂದರೂ ಪರವಾಗಿಲ್ಲ ಹಾಕು ಅಂತ ಪ್ರಮೋದ್ ಅವ್ರು ಹೇಳಿದ್ರು. ಸೊ ಅದಕ್ಕೋಸ್ಕರ ಹಾಕಿದ್ದೀನಿ. ಬಟ್ ನನಗೆ ಒಂಥರ ಖುಷಿ ಆಯಿತು, ಬ್ಲ್ಯಾಕ್ ಆಗಿ ಕಂಡಿದ್ದೀನಲ್ಲ ಲೈಫಲ್ಲಿ ಫಸ್ಟ್ ಟೈಮು ನಾನೇ ಅಂತ ನನಗೆ ಅನ್ನಿಸ್ತು. ಆ್ಯಂಡ್ ಪ್ರಮೋದ್ ಅವರು ಬೆಳಗ್ಗೆನೇ ಆಫೀಸ್ಗೆ ಹೋಗಿದ್ದು 10 ಗಂಟೆಲಿ. ನಯನ 10 ಗಂಟೆಲಿ ಆಫೀಸ್ಗೆ ಹೋಗಿದ್ದು, ಜಸ್ಟ್ ಇವಾಗ ಬಂದಿದ್ದಾರೆ 5:15ಗೆ. ನಾನು ವಿಡಿಯೋ ಶುರು ಮಾಡ್ತಾ ಇದ್ದೆ, ಅಷ್ಟರಲ್ಲಿ ಬಂದರು.
ಹಾಂ, ಏನೋ ಐಸ್ ಕ್ರೀಮ್ ಥರ ಕೇಳಿದ್ದ. ಸೊ ಐಸ್ ಕ್ರೀಮ್ ನಮಗೆ ಡೈಲಿ ಇರಲೇಬೇಕು ಗೊತ್ತಲ್ಲ, ಈಗ ಎಷ್ಟೇ ತಿಂದ್ರೂ ಹೀಟ್ ಆಗ್ತಾನೆ ಇರುತ್ತೆ ಬಾಡಿ.
ಮಾಡ್ತಿದೆ ಎಷ್ಟಿದೆ?
ಸೊ ಅದಕ್ಕೋಸ್ಕರ.
Okay okay, go and play.
So hi
Okay, thank you.
hi ರೀ, welcome.
Hello.
ಹೆಂಗಿತ್ತು after long time?
After long time ಸ್ವಲ್ಪ ಲೇಟಾಗೆ ಬಂದಿದ್ದೀನಿ ಇವತ್ತು.
ಏನು ದೇವಸ್ಥಾನಕ್ಕೆ ತೋರಿಸ್ತೀನಿ ಕೆಲವೊಬ್ರು ಅಂತಾರೆ ಗೈಸ್.
ಹೇಳಿದ್ನಲ್ಲ ನಾನು, ಸತ್ಯನಾರಾಯಣ ಪೂಜೆಯಲ್ಲಿ ನಮ್ಮ ಇವ್ರು ನಾಗೇಶ್ ಅವ್ರ ಮನೆ ಇದೆಯಲ್ಲ, ಅವ್ರದ್ದು ಟೆನೆಂಟ್ ಒಬ್ಬರು ಮಾಡಿದರು.
ಹೌದಾ?
ಹಾಗಾಗಿ
ನಾಗೇಶ್ ಅಂದರೆ ಬೇರೆ ಯಾರು ಅಲ್ಲ, ಅವ್ರ MD. Okay, ಇವಾಗ ಬಂದರು. ನಾನು ಬ್ರೆಡ್ ಥರ ಕೇಳಿದೆ, ಮಾಮ ನಾನು ತರ್ತೀನಿ ಹೇಳ್ಬೇಡ ಹೇಳ್ಬೇಡ ಅಂದರು. ಸೊ ಇಲ್ಲಿ ನಮ್ಮ ಏರಿಯಾದಲ್ಲಿ ಬ್ರೆಡ್ ಅಷ್ಟು ಚೆನ್ನಾಗಿರಲ್ಲ, ನಾವೆಲ್ಲಿ ರೆಗ್ಯುಲರಾಗಿ ತೊಗೋತೀವಿ ಅಲ್ಲಿನೇ ಥರ ಕೇಳಿದ್ದೆ. ಸೊ
ಅಲ್ಲಿ ಕೊಡಿ.
ಆಟ ಆಡ್ತಾ ಇದ್ದಾಳೆ ಅಲ್ಲಿ, ಅವ್ರ ಬೊಬ್ಬು ನೋಡ್ತಾ ಇದ್ದಾಳೆ.
ಇಟ್ಕೊಂಡಿಲ್ಲ.
ಚಿನಿ ಹೆಂಗೆ ಬಂದಿದ್ದು ಅದು ಗೀ ವಿಡಿಯೋ
ಹಂಗೆ
ಹ್ಞೂ,
ಶೂಟ್ ಮಾಡಿದ್ದು ಇವರೇ ಗೈಸ್. ಅದು
ನಾನೇ ಶೂಟ್ ಮಾಡಿದ್ದು. ಸೊ ಅದು ಏನಂದರೆ ಬ್ಯಾಕ್ ಕ್ಯಾಮ್ರಾಯಿಂದ ಟ್ರೈ ಮಾಡಿದ್ವಿ, ಬಟ್ ಬ್ಯಾಕ್ ಕ್ಯಾಮ್ರಾಯಿಂದ ಚೆನ್ನಾಗಿ ಬರ್ತಿತ್ತು. ಅದೊಂದು ವಿಡಿಯೋ ಏನಕ್ಕೆ ಆ ಥರ ಫುಲ್ಲು ಇಲ್ಲಿ ಮಾಡಿದ್ದು ಒಂದು ಬ್ಲ್ಯಾಕ್ ಅನಿಸ್ತಿದೆ,
ಫುಲ್ ಕಂಪ್ಲೀಟ್ ವಿಡಿಯೋ ಬ್ಲ್ಯಾಕ್ ಕಾಣ್ತಿದೆ ಅದು.
ಫುಲ್ ಡಾರ್ಕ್ ಅಂತ ಅನಿಸ್ತಿದೆ.
ನೆಕ್ಕು ಹೆಂಗೆ ಕಾಣ್ತಿದೆ ನಂದು, ಯಪ್ಪ ದೇವಡ, ಫುಲ್ ಹೆಂಗೆ
ಹ್ಞೂ, ಮೇ ಬಿ ಅದು ಸೆಟ್ಟಿಂಗ್ಸ್ ಏನೋ ಚೇಂಜ್ ಆಗಿದೆ ಅನ್ಸುತ್ತೆ ನನ್ನ ಪ್ರಕಾರ.
ಏನಾಗಿದೆ ನೋಡಬೇಕು ಗೈಸ್. ಸಿಕ್ಕಾಪಟ್ಟೆ ಬ್ಲ್ಯಾಕ್ ಕಾಣ್ತಾ ಇದ್ದಿಲ್ಲ ಅದರಲ್ಲಿ. ನಾನೇ ನೋಡಿಕೊಂಡು ಒಂದು ಸಲ ಖುಷಿ ಆಯಿತು. ಸರಿ ಆಯಿತು, ಹೋಗಿ ಫ್ರೆಶ್ ಅಪ್ ಆಗಿ ಆಮೇಲೆ ಗೊಂಬೆ ನೋಡಿ ಪ್ಲೀಸ್, ದಯವಿಟ್ಟು ಕೈ ಕಾಲು ತೊಳೆಯಲ್ಲ ಪಮ್ಮಿ.
ಏನು ನಾನು ಗೊತ್ತಾನೇ ಇಲ್ಲ ಒಮ್ಮೆ.
ಗೈಸ್ ಪಾನಿಪುರಿ ತರಿಸಿದ್ದೀನಿ. ಈಗ ಪಾನಿಪುರಿ ಒಳಗಡೆ ಈ ಜೋಲೋ ಚಿಪ್ಸ್ನ ಆ್ಯಡ್ ಮಾಡ್ತೀನಿ. ನಮ್ಮ ದೊಡ್ಡಮ್ಮಂಗೆ ಹಾಕೋದು ಬೇಡ ಪಾಪ, ಅದು ಖಾರ ತಿನ್ನಲ್ಲ ನಂತರ ಅವರು. ಸೊ ಅದಕ್ಕೆ ಅವ್ರಿಗೆ ಹೇಳಿದ್ದೀನಿ, ಅವರು ಸಪೋರ್ಟ್ ಮಾಡ್ತಾರೆ. ಇವಾಗ ಪಾನಿಪುರಿನ ಸುಖಪುರಿ ಮಾಡ್ತಾಯಿದ್ದೀನಿ.
ನಿಧಾನ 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 ನಿಧಾನ.
ನಮ್ಮ ಅಕ್ಕ ಬಂದಳು, ಚಿಕ್ಕಪುರಿ ಮಾಡ್ತಾಯಿದ್ದೀನಿ. ತಿಂದಾಯ್ತು ಐಸ್ ಕ್ರೀಮು.
ಕಣ್ಣು
ಹ್ಞೂ,
ಅದು ಚೆನ್ನಾಗಿ ಮೇಲಿಂದ ತಿಂತೀನಿ, ಕೆಳಗಡೆ ಕಡಿತಾರ.
ಇಲ್ಲ ಅಷ್ಟು
ಕೆಳಗಡೆ ಕಡಿದ್ರೆ ಉಪ್ಪು ತೆಗ್ತಾನೆ, ಪುಸ ಪುಸ್ನೆ ಹೊಡೆಯಲ್ಲ ತಿನ್ನು.
ಫ್ರೆಂಡ್ಸ್.
ಗೊಂಬೆ ಒಬ್ಬಳೆ ಮಲ್ಗೋಳ. ಗೈಸ್ ಇದೆರಡು ನಮ್ಮ ಅಮ್ಮಂಗೊಂದು ನಮ್ಮ ಅಕ್ಕನಿಗೊಂದು, ಇದೆಲ್ಲ ಮಕ್ಕಳಿಗೆ. ಸೊ ಇದೆರಡನ್ನ ನಾವು ಸಪ್ರೇಟ್ ಇಟ್ಟಿದ್ದೀವಿ. ಇವಾಗ ಪ್ರಮೋದ್ ಅವರು ವಿಡಿಯೋನ ಮಾಡ್ತಾರೆ. ರೀ ರೆಡಿನಾ? ತಗೋ ಶೆಕೆ ಇದೆ, ನಾನು ಇಟ್ಕೊತೀನಿ ಕೊಡು ಚಿನ್ನಿ, ಮಿಕ್ಸ್ ಆಗ್ಬಿಡುತ್ತೆ.
ಏ ಇವನ್
ಚೆನ್ನಾಗಿ ಕಾಣ್ತಿದ್ಯಾ ನೋಡು, ಫೇಸ್ ಬ್ಲ್ಯಾಕ್ ಕಾಣ್ತಿದೆ.
ಮಾತಾಡ್ತಲೇ ನೋಡು, ಇಬ್ರು ಮಾತಾಡ್ತಾರೆ.
ಕೇಳಬೇಕು, ನೀನ್ ಕೇಳ.
ಕ್ವಶನ್
ಇವನೇ ಇವನೇ ಸೀನಿಯರ್, ಇವನೇ ಕೇಳಬೇಕು.
ಏ ಗೊಂಬೆ ಕೂತ್ಕೊಳ್ಳಿ ಇವರು.
ವಾ.
ತಪ್ಪುತ್ತಿಗೆ.
ಇವನೇ ಸೀನಿಯರ್, ಇವನೇ ಕೇಳಬೇಕು ಕಣ.
ಗೊಂಬೆ ಕೊಡಿ.
ಯಾಕೆ?
ಸುಕ್ಕಪ್ರಿ.
ತಿನ್ನವ ತಿನ್ನೋದೇ ಯಾಕೆ?
ತಿನ್ನಲ್ಲ. ಸುಕ್ಕ ಸುಕ್ಕ ಇದು ಸುಕ್ಕ.
ತಗೋಕ.
ಓ ಆಂಜನೇಯನ ಮುದ್ದು
ತಗೊಳ್ಳಿ ಮಮ್ಮ,
ಲೇ, ಹ್ಞೂ,
ಮಾಡ್ಕೋಬೇಕ ನಾನು ತುಣಿ ಬರ್ದ ಯಾಕೆ?
ತಗೊಳ್ಳಿ. ನಾನೊಂದು.
ಬೇಡ ನಂಗೆ.
ಹ್ಞೂ ಹ್ಞೂ
ಒಳಗಡೆ ಹೊಟ್ಟೋಗಿ.
ನನ್ಗೆ ಯಾಕಿದು?
ತಿನ್ನಕ್ಕೆ.
ಹ್ಞೂ.
It is big for him.
ನೀನು ಮಾತಾಡ್ಕೊ ಏನೋ ಅಲ್ಲ.
ಹ್ಞೂ.
Yeah. ಬಾಮ.
ಹ್ಞೂ, ಪಾಪ ಆಯ್ತಾ?
ಓ ಅಷ್ಟೇ.
ರುಚಿ ಖಾರ ಇಲ್ಲ.
ಹಾಂ.
ಎಷ್ಟೊಂದು ಖಾರವಾ?
ಅಯ್ಯಪ್ಪ. ನಿಜ.
ಇವ್ ನನಗೆ ಖಾರ ಸಪ್ರೇಟ್ ಮಾಡಿದ್ರ.
ಆಂಟಿ. ನಿಂಗೆ ಖಾರ ಇಲ್ಲ.
ಹಾ.
ಸ್ವಲ್ಪ ಹತ್ರ ಕಿಡಿ. ಸ್ವಲ್ಪ ಹತ್ರ ಕಿಡಿ, ನೋಡು, ಮತ್ತೆ
ತಾಳೆ.
ಹ್ಞೂ, ನಿಮ್ಗೆ ಯಾರಿಗೂ ಖಾರ ಇಲ್ವಲ್ಲ?
ನೋಡ್ಬೇಕು. ಇಲ್ಲ, ನಮಗಿಲ್ಲ. ನಂಗೂ ಇಲ್ಲ.
ಚೆನ್ನಾಗೈತೆ ಮಮ್ಮ.
ಹ್ಞೂ.
ಚೆನ್ನಾಗೈತಪ್ಪ. ಹೊಡಿಬೇಕು.
ಸಖತ್ ಖಾರ ಇತ್ತು.
ನಾನು ಚೆನ್ನಾಗಿದ್ಯಾ?
ಈ ಅಮ್ಮಂಗೆ ಏನು ಅನ್ಸಲ್ಲ ಖಾರ ಅಲ್ವಾ? ಏನು ಅನ್ಸಲ್ಲ, ಏನು ಅನ್ಸಲ್ಲ.
ಖಾರ ಇಲ್ವಾ?
ಅವ್ರು ಮೆಣಸಿನ್ಕಾಯಿ ತಿಂತಾರಲ್ಲ.
ಹ್ಞೂ, ಮೆಣಸಿನ್ಕಾಯಿ ಬಜ್ಜಿನೇ ತಿಂತಾಳೆ.
ನೀ ತಗೋ.
ನೇ ಬೇಡ ಸುಮ್ಮನೆ ಹಂಗೆ ಸ್ವಲ್ಪ.
ಏಯ್, ಖಾರ ಹಾಕ್ಬಿಟ್ಟವ್ರೆಲ್ಲ ಒಳಗಡೆ ಮರೇಲಿ ಎತ್ಕೊಡ್ದು. ನಾನು ಇವರಲ್ಲಿ ಸುಮ್ಮನೆ.
ಇದೇನು ಕಿಟ್ಟೆ?
ಅವನ.
ತಗಪ್ಪ ಕುಡಿ.
ದೊಡ್ಡದ್ರಲ್ಲಿ ತಂದ್ಕೊಡು.
ಅಮ್ಮ ಚೆನ್ನಾಗೈತೆ, ಸರಿ ಆಯ್ತಾ ಖಾರನ?
ನಿಮ್ಗೆ ಕೊಡುವ.
ದೇವ್ರಿಗೆ.
ಏನ?
ಅಯ್ಯೋ.
ಇವನು ಸಪೋರ್ಟ್ ಇದ್ದಾಗ. ವಾ, ಮೆಣಸಿನ್ಕಾಯಿ ಹಾಕ್ಬಿಟ್ಟವ್ರಂತ. ಲೇ, ನಾವ್ಯಾಕೆ ಮೆಣಸಿನ್ಕಾಯಿ ಹಾಕದ? ಖಾರನ ನಿಜ ರೀ? ಮಾಮೂನ್ ಕರಿ ರೀ, ವಿಡಿಯೋ ಹೊಟ್ಟೋಗ್ತು ಹೊಟ್ಟೋಗುತ್ತಮ್ಮಲ್ಲ.
ಏ
ವಾಂತಿನೇ ಮಾಡಿದ್ರು.
ಆ, ಇಲ್ಲ.
ಏ ಸುಳ್ಳು, ವಾಂತಿ ಮಾಡು.
ಏ, ಇಲ್ಲ ಇಲ್ಲ, ಮೂಗ್ನಲ್ಲಿ ಯಾರ ಖಾರಕ್ಕೆ ಇದು ಬರ್ತದೆ ಬನ್ನೆ ಥರ. ಏ, ಖಾರ ಇಲ್ಲ ಕಣ್ಬಿಡಿ. ಏ, ನಿಜವಾಗ್ಲೂ.
ಆಹಾ.
ಮಮ್ಮಿ ಖಾರ ಹತ್ಕೊಬಿಟ್ಟದೆ ಅಂದ್ರೆ ಆಯ್ತು, ಮುಗೀತು.
ಏ, ಏನಿಲ್ಲ, ಅವೆಲ್ಲ ಮಿಕ್ಸಲ್ಲಿ ಇದ್ವಲ್ಲ, ಏನಾಗೋದಿಲ್ಲ. ಸಪ್ರೇಟಾಗಿ ಒಂದೇ ತಿಂದ್ರೆ ಖಾರ ಬರೋದು.
ಕಣ್ಣಲ್ಲಿ ಪಾಪ ಕಣ್ಣೀರು ನೋಡಿ ಗಾಯ್ಸ್. ಪಾಪ ರೀ, ಅವಳು ಜಾಸ್ತಿ ಆಗ್ಬಿಟ್ಟಿದೆ ಅನ್ಸುತ್ತೆ.
ಒಳಗಡೆ ಅವೆಲ್ಲ ಮಿಕ್ಸ್ ಇದ್ವಲ್ಲ, ಏನಾಗಿಲ್ಲ ಅದು. ಸಪ್ರೇಟಾಗಿ ಅದು ಒಂದೇ ತಿಂದಿದ್ರೆ ಖಾರ ಆಗೋದು.
ನಿಜ, ಕಣ್ಣಲ್ಲಿ ಯಾಕೆ ಕಣ್ಣೀರು ಥರ ಕಾಣ್ತೈತೆ?
ಏ, ಪೆಪ್ಪರ್ ಪೌಡರ್ ಹಂಗೆ ಬರುತ್ತೆ.
ಹಾಂ, ಸಪ್ರೇಟಾಗಿ.
ಇಲ್ಲ, ಮಾಮ ನಿಂತ್ಕೊಳಕ್ ಆಯ್ತಾ ಇಲ್ಲ ಪಾಪ.
ಅಷ್ಟನ್ನ ಕೊಟ್ಟ.
ಇವಳಂತ ಅಯ್ಯೋ, ಇವಳಂತೂ ಕಣ್ಣೀರೇ ಬಂದ್ಬಿಡ್ತು ಪಾಪ.
ವಿಡಿಯೋ ಮಾಡ್ತಾ ಇದ್ರಲ್ಲ ಅಂತ, ವಿಡಿಯೋ ಮಾಡ್ತಾ ಇದ್ರಲ್ಲ ಅಂತ.
ಕೆಂಪಕಾಗ್ಬಿಡತ್ತೆ ಕೆನ್ನೆ.
ಇಲ್ಲ, ಏನಾದ್ರು ಸಪ್ರೇಟಾಗಿ ತಿನ್ಬಿಟ್ಟಿದ್ರೆ ಖಾರ ಹೊಡೆಯೋದಲ್ಲನ. ಹಾಂ, ಯಾವೂರು?
ಹೌದಾ ರೀ? ಹಂಗೆ ತಿನ್ಸೋಣ ಇವಾಗ. ಹಾಂ,
ಯಾವೂರು? ಹಾಂ, ಯಾವ್ದು ಈ ಮರ? ಈ ಮರ ಯಾವೂರು ಅಂತ ಕೇಳಿದೆ. ಯಾವೂರು?
ಇದನ್ನು ತಗೊಂಡೋಗಿ ಇದನ್ನು ತೋರಿಸ್ತಾರೆ ನಮ್ಮ ಮಾಮ ಸ್ವೀಟ್.
ಯಾವೂರು ಪುಟ್ಟ?
ಮಾಮ, ಇದು ಹಂಗೆ ತಿಂತೀರಾ ನಿಮ್ಮ ತಾಕತ್ತು? ಹಾಂ,
Jolo chip.
ಏನು?
ಓಪನ್ ಮಾಡಿಸು ಮಾಮ, ಇದೊಂದು ಪೀಸ್ ತಿನ್ನಿ.
ಯಾವೂರು ನಿಮ್ದು?
ಇದು
ಏನು ತಿನ್ಕ ಈಗ?
ಮುಟ್ಟಂಗಿಲ್ಲ.
ಹಾಂ,
Don't touch, don't touch.
Don't touch
ಒಂದು.
ಮಾಮ ಮುಟ್ಟಿ ಮಾಮ.
See.
ಆಹಾ, ನಾವೇನು ಮುಟ್ಟೋದಿಲ್ಲ. ಅದೇನು ಮಗ?
ಇದು ತಿನ್ನಿ, ನಾನೇ ತಿನ್ನಿ ಒಂಚೂರು ಪ್ಲೀಸ್.
ಆಹಾ, ಏ ಏನು ತಿನ್ನೋದು? ಆಹಾ,
ಏ ಮಕ್ಕಳು ತಿನ್ನಂಗಿಲ್ಲ.
ಅಂದ್ರದ ಇದು
ಹ್ಞೂ, 300 ರೂಪಾಯಿ ಕೊಟ್ಟಿದ್ದೀನಿ, ತಿನ್ನಿ.
ಒಂದು ಚಿಪ್ಸ್ಗೆ 300, ಒಂದು ಚಿಪ್ಸ್ಗೆ 300 ರೂಪಾಯಿ ಅದು.
ಯಾಕಿದ? ಇದಿಷ್ಟೊಂದಾ?
ಒಂಚೂರು ಇರುತ್ತೆ ಅಷ್ಟು.
ಇನ್ನೊಂದು ತಿನ್ನಿ ಸರಿ ಅದು.
ಗೈಸ್, ನಮ್ಮ ಮಾಮ ಹಂಗೆ ತಿಂತಾ ಇದ್ದಾರೆ. ಓ ಬಾ ಬಲಿ.
ನಾಲ್ಗೆ ಅಂತ
ಕಾರಣ ಇಲ್ಲ ರೀ, ಏನ್ರಿ?
ಹಾಗೆ ಸ್ವಲ್ಪ ಹಂಗೆ ಕುತ್ಕೋ, ಹಾಗೆ ಕುತ್ಕೋ.
ನಾನೇ ತಿಂತೀಯ ನೀನು? ಪ್ಲೀಸ್ ತಿನ್ನಿ.
ಕೊಡು, ತಿನ್ನೋ ಪದಾರ್ಥ ಆದ್ರೆ ಏನಿಲ್ಲ, ಇಸ್ಕೋ, ಏನಿಲ್ಲ,
ತಿನ್ನದೆ ತಿನ್ನದೆ
ಏನಿಲ್ವಾ ಪಕ್ಕ?
ನಿಜವಲ್ಲ ಏನಿಲ್ಲ.
ಉಳಿಬಾರ್ದು.
ನಾಲ್ಗೆ ಟಚ್ ಮಾಡ್ಕೋಬಾರ್ದು ಅಷ್ಟಿನಲ್ಲಿ.
ನಾಲ್ಗೆ ಸಾವಿರ್ಕೊಂಡ್ರು ಏನಾಗೋದಿಲ್ಲ.
ನಾಲ್ಗೆ ಟಚ್ ಆಗದೆ ತಿನ್ನಕ್ಕಾಗುತ್ತಾ? ನಾಲ್ಗೆ ಟಚ್ ಆಗ್ಲೇಬೇಕು.
ಬರೀ ಇದರಲ್ಲಿ ಮೂಲೆಗೆ
ಮೂಲೆ ಹಾಕ ಹಂಗ ಹಾಕೊಂಡು ಒಳಗೆ ನುಂಗ್ಕೊಬಿಡು.
ನೀ ತಿನ್ನಂಗಿಲ್ಲ, ಸುಮ್ಮನೆ ಬೇಡ.
ಸುರುನಲ್ಲಿ ಆಗ್ಲಕ್ಕ ಆಗ್ಲ ತಿನ್ನುವಾಗ ನಾಲ್ಗೆಗೆ ಕೈ ಹಾಕ್ಬಾರ್ದು.
ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಮಕ್ಕಳು ಕೊಡಂಗಿಲ್ಲ ಅಂತ.
ಒನ್ನವ
ಏನು
ಉರಿತಾಯ್ತೀಗ? ಉರಿತಾಯ್ತಾ?
ಇಲ್ಲಿ ಗಂಟೆ ಬರ್ತದೆ ಘಾಟು ಅದ್ರದ್ದು.
ಮಾಮೂಲಿ.
ನಿಜ ಹೇಳಿ, ಪ್ರ್ಯಾಂಕ್ ಮಾಡ್ತಾರಲ್ಲ, ಓವರಾಗಿ ಆಡ್ತಾ ಇರ್ತಾರೆ ಒಬ್ಬೊಬ್ಬರು.
ಏ ಏನಿಲ್ಲ ಏನಿಲ್ಲ.
ಅದಕ್ಕೆ ಸರ್ ನೀವು ಹೇಳಿ ಅಂತ ಏನು ಎಕ್ಸ್ಪೀರಿಯನ್ಸ್
ಅದೇ TRP ಅಂತ ಹೇಳಿಕ್ಕಿಲ್ವಾ, ಅದ್ಯಾವುದೋ ಇದರಲ್ಲಿ.
ಡೆಡ್ಲಿ ಚಿಪ್ಸು, ಆಮೇಲೆ ಅದು ಇದು ಅಂತ ಫುಲ್ ಟ್ಯಾಗ್ ಲೈನ್ ಅದ್ರದ್ದು ಹಂಗಿದೆ.
ಇಲ್ಲ ಇಲ್ಲ, ಏನಿಲ್ಲ.
Most dangerous in the most dangerous chips ಏನೇನೋ ಕೊಟ್ಟಿದ್ದಾರೆ ಟ್ಯಾಗ್ ಲೈನ್ಸ್.
ಇಲ್ವಾ? ನಮ್ಮ ಅಕ್ಕಂಗೆ ಒಂಚೂರು ಕಣ್ಣೀರು ಬಂತು. ಬಟ್ ನಮ್ಮ ಮಾಮ ಅದು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಒಂಚೂರು ಇದು ಮಾಡಿದ್ರು. ಬಟ್ ಏನು
ಇಲ್ಲ, ಆವಾಗ ವೀಡಿಯೋ ಮಾಡ್ತಿದ್ರಲ್ಲ ಅಂದ್ಬಿಟ್ಟು ಎದ್ದೋಗಿದ್ದು ನಾನು ಅಷ್ಟೇ. ಆಮೇಲೆ ಇದು ಅಂತ
ಕೈ ತೊಳ್ಬಿಡಿ, ಆಮೇಲಿಂದ ಟವಲ್ಗಾಗಿ ಕಣ್ಗೊರ್ಸ್ಕೊಬಿಟ್ಟಿರ.
ತೊಳೆಯಕ್ಕೆ ಹಾಕ್ಬಿಡ್ತೀನಿ ಬಿಡಿ.
ಅಮ್ಮಂಗ ಕೊಡು.
ಕೊಡು, ತಿನ್ನು, ಏನಿಲ್ಲ ನೇನ.
ತಿನ್ನೆ.
ಏ ತಿನ್ನವ ಅಪ್ಪನಿಗೆ ಅದೇ.
ಹಾಂ, ತಿನ್ನು.
ನಾಲ್ಗೆಲ್ಲಿ ಸೋಗಿಸ್ಕೊಬೇಡ.
ಗೈಸ್, ನಮ್ಮ ಮನೇಲಿ ಏನು ಎಕ್ಸ್ಪ್ರೆಷನ್ ಕೊಡ್ತಿಲ್ಲ. ಅವಾಗ ಮಾತ್ರ ಕಣ್ಣೀರು ಬಂತು ಅವಳ್ದು.
ಹಾ, ಇಲ್ಲ ಇಲ್ಲ, ಕಣ್ಣೀರು ಬರಿಕೆ. ಗಾಳಿ ತಗೋಬೇಕು ಇಲ್ಲಿ, ಗಾಳಿ ತಗೋಂಗೆ ತೋರ್ಸು.
ಕರ್ನಾ?
ಓನು
ವಾ ಮಾಮ ವಾ.
ಅದೆಲ್ಲ ಗಳ್ಳೆಗೆ ಹಾಕೋಬಿಟ್ಟದೆ. ನಾಲ್ಗೆ ಸೋಗಿಸ್ಕೊಡ್ರೆ.
ನಮ್ಮ ಮನೇಲಿ ಅವಳೇ ಖಾರ ತಿನ್ನೋದು ಹೇಳ್ಬೇಕು ಅಂದರೆ. ಖಾರ ಇಲ್ವಾ ಅಷ್ಟು?
ಒಂದ್ಸಲ ಎಲ್ಲರೂ.
ನಾಯಿ ಅಷ್ಟಿಲ್ವಾ? ಮಾತೇ ಬರ್ತಿಲ್ಲ ಹೇಳಲೆ.
ಹೇಳಿ.
ಅಲ್ಲ.
ಏನಿಲ್ಲ ಅಂತವಳ.
ಹಾಂ.
ಯಾಕಿಲ್ಲ?
ಹಾಂ.
ಏನಿದೆ ರಿಯಲ್ ಆಗಿ ನಾನು ರಿವ್ಯೂಸ್ನ ಕೊಡ್ತೀನಿ.
ಹಾಂ, ರಿವ್ಯೂ ಕೊಡು.
ಇವ್ರು ಖಾರ ಹೊಡಿತದೆ ಬಿಡಿ.
ಹಾಂ.
ಅಂದ್ರೆ ತಿನ್ನುವಾಗ ಹೊಡೆಯಲ್ಲ, ಒಂದು 5 ನಿಮಿಷ.
ನಿಮ್ಮಮ್ಮ ಆ್ಯಕ್ಟಿಂಗ್ಗಳು ತೋರಿಸ್ತೀನಿ ರೀ ವೀಡಿಯೋಸ್ದು.
ಹಲೋ, ಹೇಳಿ.
ನನಗದೇ ಖಾರ ಅಷ್ಟೆ.
ಹಾಂ, ಕೋಳಿ ಬತ್ತಾ?
ಅಂದರೆ ತಿಂದ ತಕ್ಷಣ ಘಾಟ್ ಹೊಡಿಯುತ್ತೆ.
ಓಕೆ.
ನಾವೆಲ್ಲಿ ಕಚ್ಚಿದ್ವಿ ಆ ಜಾಗ ಘಾಟ್ ಹೊಡಿತದೆ.
ಆ ಜಾಗ ಏನಾಗಲ್ಲ.
ಆಮೇಲೆ ಇಲ್ಲಿ ನುಂಗ್ಬೇಕಾದ್ರೆ ಒಂದು ಸ್ವಲ್ಪ ಅನ್ನಿಸ್ತೈತೆ ಈಗ.
ಒಂದು ಸ್ವಲ್ಪ ಇಲ್ಲಿ ಚೂರು ಕೊಡ್ತದೆ ಅಷ್ಟೆ.
ಮುಟ್ಟು ಏನಾಗ
ಅಲ್ಲ.
ಅದೇ ಅವರು ಈಗ ಒಂದಷ್ಟು ಜನದ ವೀಡಿಯೋ ನೋಡಿದ್ವಲ್ಲ.
ಕೋಳಿ ಬಂದ್ವಾ?
ನೋಡಿ ಹಿಂಗೆ ಇಟ್ಕೊ.
ನಾರ್ಮಲ್ ಇದೆ ಅಮ್ಮ. ಇವ್ರು ಹೇಳೋದೆಲ್ಲ ಕರೆಕ್ಟು. ಉಪ್ಪು ಸಾಂಬಾರು ಖಾರ,
ಅಷ್ಟೆ.
ಓಕೆ.
ಉಪ್ಪು ಸಾಂಬಾರು ಖಾರ ನಾವು ಸ್ವಲ್ಪ ಜಾಸ್ತಿ ಅಂದರೆ ಮಾಮೂಲಿ ನಾವು ತಿಂತೀವಲ್ಲ ಉಪ್ಪು ಸಾಂಬಾರು ಖಾರ ತುಪ್ಪ ಹಾಕ್ಕೊಂಡು, ಬರೀ ಉಪ್ಪು ಸಾಂಬಾರು ಖಾರ ತಿಂದರೆ ಹೆಂಗಿದೆ ಹಂಗಿದೆ.
ಹಾಕೊಂಡಾಗ ತಿಂದಾಗ ಏನು ಬರ್ತದೆ?
ನಿಜ ಅಷ್ಟೊಂದೇ ನಿಜ ಇದಿಲ್ಲ.
ಅದೇ ರಿಪ್ಪು ಅದು ಇದು ಎಲ್ಲ ಹಾಕಿರೋದು ನೋನಾ?
ಹಾಂ, ಅಷ್ಟು ಇಲ್ಲ ಇಲ್ಲ,
ಬತ್ತ ಕೋಳಿ ಎರಡು.
ನಿಜ ನೀನು ತಿನ್ಬೋದು ನನ್ನ ಪ್ರಕಾರ.
ಅಡುಗೆ.
ಹೌದಾ? ಆದರೆ ನಂದು ಬೇಡ,
ಟೇಸ್ಟ್ ಮಾಡ್ತೀಯಾ?
ಬೇಡ ಭೂಮಿಕಾ, ಕಚ್ತೀಯ, ಬೇಡ ಕಣೆ.
ನಾನು ಖಾರ ತಿನ್ನಂಗಿಲ್ಲ ಅಲ್ವಾ,
ಅಲ್ಲ,
ನೀನು ತಿನ್ನು.
ಪಾಪುಗೆ ಪ್ರಾಬ್ಲಮ್ ಆಗುತ್ತೆ, ಬೇಡ.
ಬೇಡ ಸುಮ್ಮನೆ.
ನಿಜ ಏನೂ ಇಲ್ಲ ನನ್ನ ಪ್ರಕಾರ, ತಿನ್ಬೋದು.
ಏ ಪಾಪುಗೆ ಪ್ರಾಬ್ಲಮ್ ಆಗುತ್ತೆ, ಬೇಡ.
ಇನ್ನೊಬ್ರು ಕೊಡ್ತಾರೆ ಒಂದ.
ಅಲ್ಲ ಅಲ್ಲ, ಇನ್ಯಾರು ತಿಂತೀರಾ?
ಏ ಅಪ್ಪ ಮಕ್ಳಿಗೆ ಬೇಡ.
ಸೋನು ಟ್ರೈ ಮಾಡ್ಸದಾ?
ಏ ಬೇಡ.
ಬಿಡಿ.
ಏ ಒಂಚೂರು
ಏನಿಲ್ಲ, ಖಾರ ತಿಂತೀಯ ನೀನು?
ಬಿಡಿ ಬಿಡಿ.
ಬೇಡ ಬೇಡ ಸೋನು.
ಒಂದು
ಖಾರ
ಅದು ಇಲ್ಲಿ ಇಲ್ಲಿ
ಪಿಂಟಿ
ತಿನ್ನೋದಾದ್ರೆ ಏನಿಲ್ಲ. ಇಲ್ಲ ಇಲ್ಲ, ನಿಜ ಏನೂ ಇಲ್ಲ.
ಘಾಟ್ ಹೊಡಿತದೆ.
ಏ ಬೇಡ ಸೋನಾ, ಏ ರೀ ಬೇಡ.
ಇವಳು ತಿಂತಾಳಂತೆ ಕೊಡು ಭೂಮಿಕಾ.
ಇಲ್ಲ ಕಣೆ, ನಿಜ ಏನೂ ಇಲ್ಲ,
ಹೌದಾ?
ಭೂಮಿಕಾ
ಹಾಕೊಂಬಿಡಿ.
ನಿಜ ಏನೂ ಇಲ್ಲ.
ನೀನು ರಿವ್ಯೂ ಕೊಡ್ಬೇಕು, ಸೆಲ್ಫಿಲಿ ವೀಡಿಯೋ ಮಾಡ್ತೀನಿ. ಮಮ್ಮ ಒಂದಷ್ಟು ಜನದ ವೀಡಿಯೋ ತೋರಿಸ್ತೀನಿ, ಎಷ್ಟು ಓವರ್ ಆ್ಯಕ್ಟಿಂಗ್ ಮಾಡೋರೆ ನೋಡೋರಂತೆ.
ಭೂಮಿಕಾ ಇವಳು ತಿಂತಾಳಂತೆ ಕೊಡು.
TRP ಅಷ್ಟೇ. ಅಂದರೆ ಜನನ ಅಟ್ರಾಕ್ಷನ್.
ನಿಜ ನಾನು ಏನಕ್ಕೆ ಅಂದರೆ
ಮಮ್ಮ ಅದಕ್ಕೆ 300 ರುಪೀಸ್ ಪೇ ಮಾಡಿರೋದು ನಾನು.
ನಾವ್ ಎಲ್ಲಿ ತಿಂದಿರ್ತೀವೋ ಅಲ್ಲೇನಾಗೋದಿಲ್ಲ. ನುಂಗ್ದಾಗ ಇಲ್ಲಿ ಒಂಚೂರು ಆಚೆ ಈಚೆ ಖಾರ, ಅದೇ ಎಣ್ಣೆ ಹೊಡೆದು.
ಅಯ್ಯೋ
ಸೊ ಎಸ್ ಗೈಸ್, ಜೋಲೋ ಚಿಪ್ಸ್ದು ಪ್ರ್ಯಾಂಕ್ ಮಾಡೋಣ. ಫುಲ್ ಕುಣಿದಾಡ್ತಾರೆ. ಒಂದಷ್ಟು ಜನದ ವೀಡಿಯೋಸ್ನ ನೋಡಿದ್ವಿ ನಾವು. ಸೊ ಕುಣಿದಾಡೋದು, ಎಗ್ರಾಡೋದು, ಅದು ಇದು.
ಈಗ ರೀಸೆಂಟಾಗೂ ನೋಡಿದ್ವಿ, ಲಾಸ್ಟ್ ಇಯರು ನೋಡಿದ್ವಿ I think Jolo chips.
ಸೊ ನೋಡಿದ್ವಿ. ಈಗ ರೀಸೆಂಟಾಗಿ ನಿನ್ನೆ ಮೊನ್ನೆಯಿಂದನೂ ನೋಡ್ತಾನೆ ಇದ್ದೀವಿ. ಬಟ್ ಅವ್ರ ರಿಯಾಕ್ಷನ್ ಹೆಂಗಿತ್ತು ಅಂದರೆ ಸತ್ತೇ ಹೋಗ್ತಾ ಇದ್ದಾರೆ ಅನ್ನೋ ಲೆವೆಲ್ಗೆ ಅವರು ಆ್ಯಕ್ಟಿಂಗ್ನ ಮಾಡ್ತಾಯಿದ್ರು ಎಲ್ಲರೂ. ಸೊ ಜ್ಯೂಸ್ ತಂದು ಕುಡಿಯೋದು ಅವೆಲ್ಲ,
ಆಮೇಲೆ ಜ್ಯೂಸ್ ತಂದು ಕುಡಿಯೋದು, ಆಮೇಲೆ ಸಕ್ಕರೆ ತಿನ್ನೋದು, ಬೆಲ್ಲ ತಿನ್ನೋದು, ಮತ್ತು ಆ ಥರ ಎಲ್ಲ ಚಾಕ್ಲೇಟ್ಸ್ ತಿನ್ನೋದು.
ಸೊ ಚಾಕ್ಲೇಟ್ಸ್ ತಿನ್ನೋದು ಎಲ್ಲ ಮಾಡ್ತಾಯಿದ್ರು. ಬಟ್ ಜೆನ್ಯೂನ್ ರಿವ್ಯೂಸ್ನ ನಮ್ಮ ಮನೇಲೇ ಕೊಟ್ಟಿದ್ದಾರೆ, ನೀವೇ ಕೇಳಿದ್ರೆ ನಮ್ಮ ಮಾವನ ಬಾಯಲ್ಲೇ. ಸೊ ಯಾವುದೇ ರೀತಿ ಅಷ್ಟೊಂದು ಏನಿಲ್ವಂತ, ತಿನ್ನೋಕೆ ಸ್ವಲ್ಪ ಖಾರ. ಸೊ ಆಮೇಲೆ ಏನಿಲ್ಲ, ಪ್ರಮೋದ್ ಅವ್ರು ಅದನ್ನು ತಿಂತಾನೆ ಇದ್ದಾರೆ ನೋಡಿ, ಇವಾಗಲೂ ಬಾಯಿಗೆ ಹಾಕೋತಾ ಇದ್ದಾರೆ ಮತ್ತೆ.
ಇಲ್ಲೂ ಇವಾಗ ಇಷ್ಟಿದೆ ತೊಗೊಂಡಿದ್ದೀನಿ. ಯಾರ್ಯಾರು ಉಪ್ಪು ಸಾಂಬಾರು ಖಾರ ತಿಂದಿರ್ತೀರೋ ಸೇಮ್ ಹಂಗೆ ಇದೆ ಇದು. ನೋಡಿ, ನಿಮ್ಮ ಮುಂದೆ ತಿಂತಿದ್ದೀನಿ.
ದೊಡ್ಡಮ್ಮ ಅಷ್ಟೊಂದು ಖಾರ ಇಲ್ವಂತೆ, ನಾವು ವೀಡಿಯೋ ನೋಡಿಬಿಟ್ಟು ಇದನ್ನು ಆರ್ಡರ್ ಮಾಡಿದ್ದೆ ನಾನು. ಇಷ್ಟಕ್ಕೆ 300 ರುಪೀಸ್ ಪೇ ಮಾಡಿದ್ದೀನಿ
ಅಮ್ಮ ಬಾಯಿ ಮೆಂಟಲ್ ಎತ್ಕೊಂಡು
ವಿಡಿಯೋ ಮಾಡ್ತಾರೆ ಸರ್.
ಅಷ್ಟೇ. ಗಂಟ್ಲ ಹತ್ರ ರಾ ಹೊಡಿಯುತ್ತೆ ಅಷ್ಟೇ.
ತಿಂದಾಗ ಎಲ್ಲಿ ಕಚ್ಚಿರ್ತೀವಿ ಅಲ್ಲೂ ಅದ್ರ ಹತ್ರ ಒಂದು ಸ್ವಲ್ಪ ಖಾರ ಅನಿಸ್ತಿದೆ, ಮತ್ತು ಇಲ್ಲಿ ಗಂಟ್ಲಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಉರಿ ಉರಿ ಅನಿಸ್ತಿದೆ
ಹಾ ಓ ಲೋ
ಆಮೇಲೆ
ಅಷ್ಟೇ.
ಮಾಮೂಲಿ ಮನೆ ಖಾರ ತಿಂದಂಗೆ.
ಅಷ್ಟೇ. ಸೊ ನಾನು ಏನೇನೋ ಅಂದ್ಕೊಂಬಿಟ್ಟೆ ಗೈಸ್,
ನಮ್ಮ ಮನೆಯಲ್ಲಿ ಖಾರ ನಾವು ಜಾಸ್ತಿ ತಿಂತೀವಿ. ಇವಾಗ ಇವಳು ಖಾರ ತಿನ್ನೋದು ಕಲ್ತಿದ್ದಾಳೆ, ಅಪ್ಪುನೂ ಒಂದು ಸ್ವಲ್ಪ ಖಾರ ಕಲ್ತಿದ್ದಾನೆ. ಅದು ಬಿಟ್ಟು ಅವರೆಲ್ಲರೂ ಖಾರ ತಿಂತಾರೆ.
ಬರ್ತಾರೆ ಅನಿಸ್ತಾರೆ.
ಬಟ್ ನಾನೇನೋ ಅಂದ್ಕೊಂಡು ತೋರಿಸ್ದೆ. ಬಟ್
ಚಿನ್ನದಲ್ಲಿ
ರಾಂಗ್
Prank goes wrong.
ಮೇಕ್ ಹೋಯ್ತಾ ಇದೆ, ಮೇಕ್ ಇಲ್ಲಿ ನೋಡಿದ್ರೆ ಖಾರ ನೋಡ್ತಾರೆ.
ಅಷ್ಟೇ. ಬಟ್ ಬೇರೆಯವ್ರ ವೀಡಿಯೋಸ್ ಎಲ್ಲ ನೋಡ್ತಾರಲ್ಲ, ಅವ್ರ ಆ್ಯಕ್ಟಿಂಗ್ ಎಲ್ಲ ನೋಡಿ ನಿಜ ಅನ್ಕೋಬಿಡಿ ಅಂತ ಈ ವಿಡಿಯೋದಲ್ಲಿ ನಾವು ತಿಳಿಸ್ತಾ ಇದ್ದೀವಿ. ಕೆಲವೊಬ್ಬರು ಹೆಂಗೆ ಅಂದರೆ ಅವ್ರ ಆ್ಯಕ್ಟಿಂಗ್ ನೋಡೋಕೆ ನೀವು ಇಷ್ಟೊಂದು ಕಾರಣ ಹಾಗೆ ಹಿಂಗೆ ಅಂದ್ಕೊಂಡು ಸೊ ನೋಡ್ತಾ ಇರ್ತೀರ ಎಂಟರ್ಟೈನ್ಮೆಂಟ್ನ, ಬಟ್ ಅಲ್ಲೆಲ್ಲ ಫೇಕು ಗೈಸ್. ಅಷ್ಟೊಂದೇನು ಖಾರ ಇಲ್ಲ, ಆರಾಮಾಗಿ ತಿನ್ಬೋದು. ನಮ್ಮನೇಲೇ ಎಲ್ಲರೂ ತಿಂದು ಖಾಲಿನೇ ಆಗೋದು. ಜೋಲೋ ಚಿಪ್ಸ್ ಫುಲ್ಲು ಖಾಲಿನೇ ಆಯಿತು. ನಾನೇ ಬಕ್ರ ಅದೇ ಅನಿಸುತ್ತೆ ಇದರಲ್ಲಿ, ಅಲ್ವ ರೀ? ಸೊ ಎಸ್, ಇವತ್ತಿನ ವೀಡಿಯೋ ಇದಾಗಿತ್ತು.
But ಕಣ್ಣಿಗೆ ಎಲ್ಲರೂ ಮುಟ್ಕೊಂಡ್ರೆ ಮಾತ್ರ ಪ್ರಾಬ್ಲಮ್ ಆಗುತ್ತೆ.
and ಹೌದು, ಮೇಲ್ಗಡೆ ಮೆಣಸಿನ್ಕಾಯಿ ಲೇಯರ್ ಪೌಡ್ರ್ ಹಾಕಿದಾರಲ್ಲ, ಸೊ ಅದಕ್ಕೋಸ್ಕರ ಅನಿಸುತ್ತೆ.
ಅದು ಅಂದ್ರೆ
ಅಷ್ಟು ಬಿಟ್ಟರೆ ಏನಿಲ್ಲ ಗೈಸ್, ನಾರ್ಮಲ್ ಚೆನ್ನಾಗಿ ಕೂತಿದ್ದಾರೆ, ಏನೂ ಆಗಿಲ್ಲ. ನನ್ನ ಮಕ್ಳಿಗೆ ನಾವು ಚಾನ್ಸ್ ತೊಗೊಳ್ಬೇಡ ಅಂತ ನಾನು ಕೊಟ್ಟಿಲ್ಲ ಅಷ್ಟೇ. ಆ್ಯಂಡ್ ನಮ್ಮ ಗೊಂಬೆಗೆ ನಾಳೆ ವ್ಯಾಕ್ಸಿನೇಷನ್ ಇದೆ, ನೋಡೋಣ. ಸೊ ನಾಳೆ ವಿಡಿಯೋ ಶುರು ಮಾಡ್ತೀನಿ, ಯಾವ ರೀತಿ ರಿಯಾಕ್ಟ್ ಮಾಡ್ತಾಳೆ ಅಂತ. ಲಾಸ್ಟ್ ಟೈಮ್ ನೋಡಿದ್ರಿ, 1.5 ತಿಂಗಳದ್ದು ಅವಳಿಗೆ ಆಲ್ಮೋಸ್ಟು 6 ಡೇಸ್ ಅವಳಿಗೆ ಪ್ರಾಬ್ಲಮ್ ಆಯಿತು. ಸೊ ಇವಾಗ ಏನು ಮಾಡ್ತಾಳೆ ಅಂತ ನೋಡೋಣ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಆ್ಯಂಡ್ ಇದ್ರ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ. ಆ್ಯಂಡ್ ಯಾರು ವಿಡಿಯೋ ಮಾಡಿದಾಗ ಸೊ ಅಷ್ಟೇನಿಲ್ಲ ಅನ್ನೋದು ಗೊತ್ತಾಗುತ್ತೆ ನಿಮಗೆ.
ಸಾಫ್ಟ್ ಇರೋರು ಬೇಡ, ಸಾಫ್ಟ್ ಇರೋರ್ಗಲ್ಲ.
ಸಾಫ್ಟ್ ಇರೋದಾಗಲ್ಲ, ಪ್ರಮೋದ್ ಸಾಫ್ಟ್ ಅಲ್ಲ.
ಅಂದರೆ ಈಗ ಬರೀ ಅದು ಇದು ತಿಂದಿರ್ತಾರೆ, ಏನಾದ್ರು ತಿನ್ನೋದು ಉಪ್ಪು ಸಾರು ಖಾರ ಹಾಕೊಂಡು ತಿನ್ನೋದು, ಮೆಣಸಿನ್ಕಾಯಿ
ಹೌದಾ? ಹೌದು. ಸೊ ಇದಾಗಿತ್ತು ನಮ್ಮ ಮನೆ, ನಮ್ಮ ಫ್ಯಾಮಿಲಿಯವರ ರಿವ್ಯೂಸು.
ಸ್ಪೈಸಿ ಹಸಿ ಖಾರ.
ಆ್ಯಂಡ್ ಜೆನ್ಯೂನ್ ರಿವ್ಯೂಸೇ ಕೊಡ್ತಾರೆ ಗೈಸ್. ನಮ್ಮನೇಲಿ ಯಾರ ಹತ್ರ ಮಾತಾಡಲ್ಲ, ಅದೇನು ಇರುತ್ತೆ ಅದನ್ನೇ ಹೇಳ್ತಾರೆ.
ಅದಾಗಲ್ಲ ಅದು.
ನಮ್ಮ ಮಾಮ ಹೇಳಿದ್ದಾರೆ ಅಂದರೆ ಅದು ಸತ್ಯನೇ. ಆ್ಯಂಡ್ ಪ್ರಮೋದ್ ಅವರು ಹೇಳ್ಬೇಕು ಅಂದರೆ ಸಿಕ್ಕಾಪಟ್ಟೆ ಸಾಫ್ಟ್, ಅವರೇ ತಿಂತಾರೆ ಅಂದರೆ ಓಕೆ. ನಾನು ತಿಂತಿದ್ದೆ, ಬಟ್ ನಾನು ಫೀಡ್ ಮಾಡಿಸ್ತೀನಲ್ಲ, ಅದೇ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ ಅಂದ್ಬಿಟ್ಟು ನಾನು ತಿನ್ನೋಕೆ ಹೋಗಲಿಲ್ಲ ಅಷ್ಟೇ. ಸೊ ನೋಡೋಣ ನೆಕ್ಸ್ಟ್ ಇಯರು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.